ನಮಸ್ಕಾರ. ನಾಲ್ಕು ವೇದಗಳು ಯಾವುದು? ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಆಯುರ್ವೇದ. ಅಲ್ಲ, ನೀವು ಸರಿ, ಅಥರ್ವಣ ವೇದ. ಆಯುರ್ವೇದ ಅಥರ್ವಣ ವೇದದ ಒಂದು ಉಪಭಾಗ, ಉಪವೇದ. ಸಮುದ್ರ ಮಥನದಲ್ಲಿ ಉದ್ಭವಿಸಿದ ಧನ್ವಂತರಿಯ ಒಂದು ಕೈಯಲ್ಲಿ ಅಮೃತ ಕಲಶವೂ ಮತ್ತೊಂದು ಕೈಯಲ್ಲಿ ಈ ಆಯುರ್ವೇದ ಶಾಸ್ತ್ರವೂ ಇತ್ತಂತೆ, ವೈದ್ಯಶಾಸ್ತ್ರ. ಇದನ್ನು ಧನ್ವಂತರಿ ಬ್ರಹ್ಮನಿಗೆ ಕೊಟ್ಟ, ಬ್ರಹ್ಮ ದಕ್ಷ ಬ್ರಹ್ಮನಿಗೆ ಕೊಟ್ಟ, ದಕ್ಷ ಬ್ರಹ್ಮನು ಅಶ್ವಿನಿ ದೇವತೆಗಳಿಗೆ ಕೊಟ್ಟ ಅಂತ ಹೇಳ್ತಾರೆ. ಮುಂದೆ ಈ ಸಪ್ತರ್ಷಿಗಳು ಭಾಳ ಯೋಚನೆ ಮಾಡಿ ಇದನ್ನು ಪಡಿಬೇಕು ಅಂತ ಹೇಳಿ ಭಾರದ್ವಾಜರನ್ನು ಸ್ವರ್ಗಕ್ಕೆ ಕಳಿಸಿ ಇದನ್ನು ತಂದರು. ಒಬ್ಬ ಋಷಿಗಳಿಂದ ಋಷಿಗಳಿಗೆ ಬಂದು ಕೊನೆಗೆ ಚರಕ ಮಹರ್ಷಿಗಳಿಗೆ ಬಂತು. ಚರಕ ಸಂಹಿತೆಯನ್ನು ಬರೆದರು. ಅವರು ಆಯುರ್ವೇದದ ಗುರುಗಳು ಅನಿಸಿದ್ದಾರೆ. ಇಂತಹ ಚಿಕ್ಕ ಚಿಕ್ಕ ವಿಚಾರಗಳು ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಹೇಳ್ತೇನೆ. ನಮಸ್ಕಾರ. ನಿಮ್ಮ ಶ್ರೀ ಪ್ರಕಾಶ.